ಭಾರತದ ಜನತೆಯಾದ ನಾವು ಉಪಾಸನೆ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ
ಸಂಘಟನೆಯನ್ನ ಸ್ಥಾಪನೆ ಮಾಡಿ ಸರ್ ಬಂದ ಮೇಲೆ ಇಡೀ ರಾಜ್ಯದಲ್ಲಿ 27 ಜಿಲ್ಲೆಯಲ್ಲಿ ಸಂಘಟನೆ ಜಿಲ್ಲಾಧ್ಯಕ್ಷಗಳು ಊರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಕೊರಚ ಸಮುದಾಯದವರು 18ರಿಂದ 20 ಕುಟುಂಬಗಳು.
ಯುವ ನಾಯಕ ಆದರ್ಶ ಯಲ್ಲಪ್ಪನವರ 44ನೇ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರ್ತಾ ಇದ್ದೀನಿ ಸರ್. ಮೊದಲನೇದಾಗಿ ನಮ್ಮ ಗ್ರಾಮದಲ್ಲಿ ಒಂದು 12 ಮನೆಗಳಿದಾವೆ ಸರ್. ಈ ಗೆದ್ದಲಹಟ್ಟಿ ಗ್ರಾಮದಲ್ಲಿ ಒಂದು 12 ಮನೆಗಳಿದಾವೆ. ಆ ಮನೆಗಳಿಗೆ ಸರ್ ಸರ್ವೆ ನಂಬರ್ ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಬೇರೆ ಜನಾಂಗದವರು ನಮ್ಮ ಜನಾಂಗದ ಮೇಲೆ ಆಗಾಗ್ಗೆ ಹಲ್ಲೆ ನಡೀತಾ ಇದೆ. ಆ ಒಂದು ವಿಚಾರವಾಗಿ ತುಂಬಾ ಕೋರ್ಟ್ ಕಚೇರಿಗಳೆಲ್ಲ ನಡೆದಾಗಿದೆ. ಆ ಒಂದು ಸಮಸ್ಯೆಯನ್ನು ಆದಷ್ಟು ಬೇಗ ನಮಗೆ ಬಗೆಹರಿಸಬೇಕಂತ ಕೇಳ್ಕೊಳ್ತೀನಿ. ಜೈ ಕೊರಚ, ಜೈ ನೂಲಿ ಚಂದಯ್ಯ ಸರ್.
ನಾನು ಇಲ್ಲಿ ಬಂದಿದ್ದ ಉದ್ದೇಶ ಏನು ಅಂದ್ರೆ, ನಾನು ಸರ್ಕಾರದಿಂದ ಬರತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮುಗಳನ್ನ ಟ್ರೈನಿಂಗ್ ಕೊಡಿಸಿ, ಸಬ್ಸಿಡಿ ಲೋನ್ ತಗೊಳ್ಳೋದಕ್ಕೆ ಅವಕಾಶ ಕೊಡಿಸಿ, ಅವ್ರು ಸ್ವಯಂ ಉದ್ಯೋಗ ಕಟ್ಕೊಳ್ಳೋಂಥ ಮಕ್ಕಳಿಗೆ ಎಜುಕೇಶನ್ ಸೆವೆಂತಿಂದ ಹಿಡಿದು ಏನಾದರೂ ಓದಿರಲಿ, ಸೆಂಟ್ರಲ್ ಗೌರ್ಮೆಂಟಿಂದ 68 ಸ್ಕೀಮುಗಳಿದ್ದಾವೆ. ಉತ್ಪಾದನಾ ವಸ್ತುಗಳು ಯಾವುದಾದ್ರೂ ಸರಿ, ಸ್ವಂತ ಉದ್ಯೋಗ ಕಟ್ಕೋತೀನಿ ಅನ್ನೋರಿಗೆ ಇಡೀ ಕರ್ನಾಟಕದಾಗೆ ಎಲ್ಲ ಡಿಸ್ಟಿಕ್ಕಲ್ಲೂ ನಾನು ಕೆಲಸ ಮಾಡ್ತೀನಿ. ತಮ್ಗಳಿಗೆ ಯಾರಿಗಾದ್ರೂ ಯಾವ್ದಾದ್ರು ಡಿಸ್ಟಿಕ್ಕಲ್ಲಿ ಟ್ರೈನಿಂಗ್ ಬೇಕು, ಸರ್ಕಾರದಿಂದ ಬರತಕ್ಕಂಥ ಸವಲತ್ತುಗಳು ಬೇಕು ಅಂದರೆ ನನಗೆ ಕಾಲ್ ಮಾಡಿದ್ರೆ ಅಲ್ಲಿ ಬಂದು ಮಾಡಿಕೊಡ್ತೀನಿ. ಮಿನಿಮಮ್ 20 ಜನ ಇರಬೇಕಾಗುತ್ತೆ. ಸರ್ಕಾರದ ಫೀಸು 5,000ದ ಒಳಗಡೆ ಇರುತ್ತೆ, ಅದನ್ನು ಕಟ್ಟಲೇಬೇಕು. ಮುಂಚೆ ಅದನ್ನು ಕಟ್ಟೋದಿರಲಿಲ್ಲ, ಈಗ ಅದನ್ನು ಮಾಡಿದ್ದಾರೆ. ಯಾಕೆ ಅಂದರೆ ಎಲ್ಲ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗಳು ತಗೋತಾರೆ, ಆಮೇಲೆ ಅದನ್ನು ಉದ್ಯೋಗ ಮಾಡೋದಿಲ್ಲ ಅಂತ ಅವಕಾಶಗಳು ಇರುತ್ತೆ ಅಂತ ಹೇಳ್ಬಿಟ್ಟು ಈಗ ಫೀಸ್ ಮಾಡಿದ್ದಾರೆ. ಮಿನಿಮಮ್ ಫೀಸ್ ಅದು ಕಟ್ಟಲೇಬೇಕಾಗುತ್ತೆ. ಆಮೇಲೆ ಪೇಪರಲ್ಲಿ ಅವಾಗ ಅವಾಗ ಸೆಂಟ್ರಲ್ ಗೌರ್ಮೆಂಟಿಂದ ಆ್ಯಡ್ ಹಾಕ್ತಾ ಇರ್ತಾರೆ. ತಾವುಗಳು ಓದಿದ್ದೀರಿಲ್ಲ ಗೊತ್ತಿಲ್ಲ, ನನ್ನ ನಂಬರ್ ಬರ್ತಾ ಇರುತ್ತೆ, ನಾನೇನು ಕೆಲಸ ಮಾಡ್ತೀನಿ ಅಂತ ಬರ್ತಾ ಇರುತ್ತೆ. ನಮ್ಮವರಿಂದ ಯಾರ್ದು ಕಾಲ್ ಬಂದಿಲ್ಲ, ಬೇರೆ ಬೇರೆ ಜನಾಂಗದವರೆಲ್ಲ ಕಾಲ್ ಮಾಡಿ ಕರೀತಾರೆ. ಗದಗು, ಹುಬ್ಬಳ್ಳಿ ಅಲ್ಲೆಲ್ಲ ಬರ್ತಾರೆ. ಅಲ್ಲಿ ಎಲ್ಲರಿಗೂ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ. 60339885.
ಬಂದಿದ್ದೇನೆ. ಎಸ್ಪೆಷಲಿ ವಿಶೇಷವಾಗಿ ಕೊರಚ ಸಮುದಾಯ ರಾಜ್ಯ ಮಟ್ಟದ ಸಭೆ ಅಂತ ಹೇಳಿ ಹಾಕೊಂಡು ಮಾಡೋರು. ಆ ರೀತಿಯಾಗಿ ಈ ಸಮುದಾಯಕ್ಕೆ ಇವತ್ತು ಒಂದು ಯಾಕೆ ಇಷ್ಟು ಬೇಗ? ಹೌದಾ? Thank you. ಸಾಮಾಜಿಕ ಹೋರಾಟಗಾರರು ಮತ್ತೆ ನಮ್ಮೆಲ್ಲ ಸಮುದಾಯಕ್ಕೆ ನಿರಂತರವಾಗಿ ನಿರಂತರವಾಗಿ ತೊಡಗಿರೋ ಅನಂತ ನಾಯಕ್ ಸಾಹೇಬರು ವೇದಿಕೆಗೆ ಬಂದಿದ್ದಾರೆ. ಇವೆಲ್ಲ ಬಹಳ ಖುಷಿ ತಂದಿದೆ.
ಕಾರ್ಯಕ್ರಮ ತರ ಮಾಡಬಾರ್ದು ಅಂತಿದ್ವಿ. ಆಕ್ಚುಲಿ ಎಲ್ಲ ಟೇಬಲ್ಸ್ ಹಾಕೊಂಡು ರೌಂಡ್ ಟೇಬಲ್ ಮಾಡೋಣ ಅಂತಿದ್ವಿ. ಕೃಷ್ಣಪ್ಪ ಅವರು ಹೇಳಿದ್ರು, ಜನ ಒಂದು 100 ಜನ ಮೇಲ್ ಸೇರ್ತಾರೆ ಸರ್ ಅಂದ್ರು. ಅದಕ್ಕೋಸ್ಕರ ಈ ರೀತಿಯಾದ ಒಂದು ಅರೇಂಜ್ಮೆಂಟ್ ಮಾಡಿದ್ವಿ ಲಾಸ್ಟ್ ಅಲ್ಲಿ. ಮತ್ತೆ ಇವತ್ತು ಒಂದು ಚಿಂತನ ಮಂಥನ ಸಭೆಯನ್ನು ಕೂಡ ಇಟ್ಕೊಂಡಿದ್ವಿ. ಅದರಲ್ಲಿ ಹಲವಾರು ವಿಚಾರಗಳು ಬಂತು. ಬಹುತೇಕ ವಿಚಾರಗಳು ನಮ್ಮ ಗಮನದಲ್ಲಿದೆ, ಕೆಲ ಹೊಸ ವಿಚಾರಗಳು ಬಂದಿದೆ. ಮೊಟ್ಟ ಮೊದಲನೇದಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಿರುಕುಳ ಇದೆ ನಮ್ಮ ಜಮೀನುಗಳು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾಚಹಳ್ಳಿಲಿ ಅಂತ ನೀವು ಫೋನ್ ಕೂಡ ಮಾಡಿದ್ರಿ ನೀವು ಒಂದೆರಡು ಸರಿ. ನಾನು ಅಲ್ಲಿ ಸ್ಥಳೀಯರಿಗೂ ಮಾತಾಡಿದೆ, ಮತ್ತೆ ಅಲ್ಲಿ ನಮ್ಮ ಕೆಂಚಪ್ಪನಿಗೂ ಮಾತಾಡಿದೆ ಈ ವಿಚಾರದ ಬಗ್ಗೆ. ಅದೇನಾಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಹಳ ಸ್ಟ್ರಿಕ್ಟ್ ಆಗಿದೆ. ನೀವು ರೆವೆನ್ಯೂ ಏನಾದ್ರೂ ನೀವು ಪೊಸಿಷನ್ ಇದ್ರೆ, ರೆವೆನ್ಯೂ ಲ್ಯಾಂಡ್, ನಾವು ಏನಾದ್ರೂ ಒಂದು ಹೋರಾಟ ಮಾಡಿ ಅದನ್ನ ತಗೊಳ್ಳೋ ಒಂದು ಕೆಲಸವನ್ನು ಮಾಡಬಹುದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲ್ಯಾಂಡ್ ಬಹಳ ಕಷ್ಟ ಆಗಿದೆ. ಮಾಡಿದ್ದಾರೆ ಮೇಲ್ಜಾತಿಯವರೆಲ್ಲ 500 ಎಕರೆ, 1000 ಎಕರೆ ಗಟ್ಟಲೆ ಮಾಡಿದ್ದಾರೆ. ಈ ಚಿಕ್ಕಮಗಳೂರು ಹೋದ್ರೆ ಕಿಲೋಮೀಟರ್ ಗಟ್ಟಲೆ.
ಸೋಷಿಯಲ್ ಫಾರೆಸ್ಟ್ ಆಗುತ್ತೆ ಹೋರಾಟ.
ಸೋಷಿಯಲ್ ಫಾರೆಸ್ಟ್ ಹೌದಾ?
ಕಾಂಗ್ರೆಸ್ ಕೊಟ್ಟಾರೆ ಹಿಂದೆ 80 ಎಕರೆ. ಈಗಿನ ಬ್ರಿಟಿಷ್.
ಓಕೆ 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 ನಾವು ಮಾಡಿದ್ವಲ್ಲ, ಒಂದು ಕೇಸ್ ಮಾಡಿದೀನಿ ಈಗಾಗಲೇ ಯಲ್ಲಾಪುರದಲ್ಲಿ. ಸೋಷಿಯಲ್ ಫಾರೆಸ್ಟ್ ಆಗಿರೋ ಕಾರಣದಿಂದ ಇದನ್ನ ಹೋರಾಟ ಮಾಡಿ ಕೈಗೆತ್ತಿಕೊಳ್ಳೋಣ. ನೆಕ್ಸ್ಟ್ ಕೆಲಸ ಅದೇ ಇನ್ ಮುಂದೆ ನಿಮ್ಮ ಜಿಲ್ಲೆಯಲ್ಲಿ. ಓಕೆ, ಕೂತ್ಕೊಳ್ಳಿ, ನಮ್ಮವರೆಲ್ಲ ಕೂತ್ಕೊಂಡ್ಬಿಡಿ ಸರ್, ದಯವಿಟ್ಟು ಫೋಟೋಗಳೆಲ್ಲ ಆಮೇಲೆ ತಗೊಳ್ಳೋಣ. ಅದೊಂದು ವಿಚಾರ. ಆಮೇಲೆ ಯಲ್ಲಾಪುರದಲ್ಲಿ ಗುಡಿಸಲುಗಳಿವೆ, ನಿರಾಶ್ರಿತರಿದ್ದಾರೆ ಅಂತ ಕೂಡ ಪ್ರಸ್ತಾಪ ಮಾಡಿದ್ರಿ. ಎಲ್ಲಾ ಜಿಲ್ಲೆಗಳಲ್ಲೂ ನಾನು ಒಂದೇ ಸರಿ ಹೇಳ್ಬಿಡ್ತೀನಿ, ನಾವು ನಿರಾಶ್ರಿತರು ಎಲ್ಲಿಗಾರ ಕೃಷ್ಣಪ್ಪರೇ, ಇದು ನಿಮ್ಮ ಹತ್ರ ಹಲವಾರು ಬಾರಿ ಪ್ರಸ್ತಾಪ ಮಾಡಿದೀನಿ. ನಾವು ಬಹುತೇಕ ಇರೋದು 4-5 ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ. ಬಹಳ ಸುಲಭದ ಕೆಲಸ ಇದು. ಬೇರೆ ಸಮುದಾಯಗಳು ಇಡೀ ರಾಜ್ಯ ಸುತ್ತಬೇಕು. ನಮ್ಮ ಸಮುದಾಯಗಳು ತೊಂದರೆಗಳು ಇರೋದೇ 4-5 ಜಿಲ್ಲೆಗಳಲ್ಲಿ. ಎಲ್ಲೆಲ್ಲಿ ನಿರಾಶ್ರಿತರಿದ್ದಾರೆ ಲಿಸ್ಟ್ ಮಾಡೋಣ. ಪ್ರತಿದಿನ ಅವ್ರಿಗೆ ನಿವೇಶನಗಳು ತಗೊಳ್ಳೋದಕ್ಕೆ ಹೋರಾಟಗಳು ಮಾಡೋಣ. ಡಿಸಿಗಳಿಗೆ ಅಧಿಕಾರ ಇದೆ ನಿವೇಶನ ಕೊಡೋದಕ್ಕೆ. ಒಂದೊಂದು ಎಕರೆ ನಿವೇಶನ ತಗೊಂಡ್ರೆ ಒಂದು ಬಡಾವಣೆ ಮಾಡಬಹುದು. 30-40 ಕುಟುಂಬಗಳು ಇರ್ತಾವಲ್ಲಿ. ನಮ್ಮಲ್ಲಿ ಕಮ್ಮಿನೇ ಇರಲಿ, 20 ಕುಟುಂಬ ಇದ್ರೆ ಬೇರೆ ಇತರೆ ಅಲೆಮಾರಿ ಸಮುದಾಯಗಳಾಗ್ಬೋದು ಅಥವಾ ಪರಿಶಿಷ್ಟ ಜಾತಿಗೆ ಸೇರಿದ ಸಮುದಾಯಗಳಾಗ್ಬೋದು, ಅವ್ರುಗಳನ್ನೆಲ್ಲ ಸೇರಿಸಿ ಬಡಾವಣೆಗಳು ಮಾಡ್ಬೋದು. ಎಕರೆ 2 ಎಕರೆ ತಗೋಬಹುದು. ಸುಮಾರು ಕೆಲಸ ಮಾಡಿದೀವಿ ಈಗಾಗಲೇ ನಾವು. ಸಿಂಡೇಕಂತ ಸಮುದಾಯಕ್ಕೆ ಕೊಡಿಸಿದ್ವಿ, ಹಂದಿಜೋಗಿ ಸಮುದಾಯಕ್ಕೆ ಕೊಡಿಸಿದೀವಿ. ಇನ್ಫ್ಯಾಕ್ಟ್ ನಾವು ಬಿಜಾಪುರಕ್ಕೆ ಹೋಗಿ ಅಲ್ಲಿ ಹಂದಿಜೋಗಿ ಸಮುದಾಯಕ್ಕೆ ಅಲ್ಲಿ 3 ಎಕರೆ ಸ್ಯಾಂಕ್ಷನ್ ಮಾಡಿಸಿದ್ವಿ. ಮತ್ತೆ ಕೊಪ್ಪಳದಲ್ಲಿ ಅಲೆಮಾರಿ ಸಮುದಾಯಗಳಿಗೆ 5 ಎಕರೆ ಸ್ಯಾಂಕ್ಷನ್ ಮಾಡಿಸಿದೀವಿ. ಮಾಡಿಸಕ್ಕಾಗಲ್ಲ ಅಂತಲ್ಲ, ಒಂದ್ ಸ್ವಲ್ಪ ಕಾಳಜಿ ಇಟ್ಕೊಂಡು ಕೆಲಸ ಮಾಡಬೇಕು. ಮತ್ತೆ ಪ್ರತಿಯೊಂದಕ್ಕೂ ನಾವು ರಾಜ್ಯ ಸಮಿತಿ ಮೇಲೆ ಡಿಪೆಂಡ್ ಆಗಬಾರ್ದು. ಈಗ ಜಗಳೂರು ವಿಚಾರ ಆಗ್ಲಿ, ನಾವು ಬಂದಾಗ ಒಂದಷ್ಟು ಪ್ರೋಗ್ರೆಸ್ ಆಗುತ್ತೆ. ಬಟ್ ಅಲ್ಲಿ ಸ್ಥಳೀಯ ನಾಯಕರುಗಳು ಹುಟ್ಟಾಕಿಲ್ಲ ನಾವು. ತಪ್ಪು ಸಂಘಟನೆ ಇದೆ. ಅಂದ್ರೆ ಈ ಸಂಘಟನೆ ಕಳೆದ 4 ತಿಂಗಳು ಮಾತ್ರ ಆಯ್ತು ಶುರುವಾಗಿ. ಆದ್ರೆ ಹಲವಾರು ವರ್ಷಗಳಿಂದ ಇದ್ದಿದ್ದ ಸಂಘಟನೆಗಳು ಎಲ್ಲಿ ಫೇಲ್ಯೂರ್ ಆಗಿವೆ ಅಂದ್ರೆ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಸಂಘಟನೆಗಳು ಕಟ್ಟಿಲ್ಲ ಇಷ್ಟು ವರ್ಷ.
ಅಲ್ಲಿ ವಿಫಲ ಆಗಿದೆ. ರಾಜ್ಯಕ್ಕೆ ಒಂದು ಸಂಘಟನೆ ಅಂತ ಇಟ್ಕೊಂಡು ರಾಜ್ಯ ಸಂಘಟನೆಗೆ ಒಂದು ವರ್ಷಕ್ಕೊಂದು ಎರಡು ಫಂಕ್ಷನ್ ಮಾಡಿಕೊಂಡು ಕಾಲ ಕಳೆದಿದ್ದಾರೆ ಹೊರತು ಅದನ್ನ ವಿಸ್ತರಿಸಿಲ್ಲ. ನಾವು ಅದೇ ತಪ್ಪನ್ನ ಮಾಡಬಾರದು ಅಂತ ಹೇಳಿ ನಾವಾಗ್ಲಿ ನಮ್ಮ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಿರಂತರವಾಗಿ ಈಗಾಗಲೇ ಕೆಲಸ ಮಾಡಿ ಹಲವಾರು ಜಿಲ್ಲಾ ಘಟಕಗಳನ್ನ ಸ್ಥಾಪನೆ ಮಾಡುವ ಒಂದು ಕೆಲಸವನ್ನು ಮಾಡಿದ್ದೇವೆ. ಈಗಾಗಲೇ ಮುಂದುವರೆದ ಭಾಗವಾಗಿ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲೂ ಅದನ್ನು ವಿಸ್ತರಿಸಿ ನಾಯಕತ್ವವನ್ನು ಕಟ್ಟಿಕೊಡೋದೇ ನಮ್ಮ ಸಂಘಟನೆಯ ಮೊದಲನೇ ಜವಾಬ್ದಾರಿ. ಈ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಒಬ್ಬೊಬ್ಬ ಆದರ್ಶ ಯಲ್ಲಪ್ಪನ ಹುಟ್ಟಾಕ್ತಾರೆ. ಅದು ನಾನು ಮೊದಲನೇ ದಿನ ಹೇಳಿದೆ, ಅದು ಇವತ್ತು ಹೇಳ್ತೀನಿ. ನಾನು ಒಬ್ಬನೇ ಕೂತ್ಕೊಂಡು ಇಲ್ಲಿ ರಾಜ್ಯದಲ್ಲಿ ಒಂದು ಬೋರ್ಡ್ ಹಾಕೊಂಡು ನಾನು ರಾಜ್ಯಾಧ್ಯಕ್ಷ ಅಂತ ಹೇಳಿ ಕಿರೀಟ ಹಾಕೊಂಡು ಕೂತ್ಕೊಳ್ಳೋದಕ್ಕೆ ಈ ಕೆಲಸ ಮಾಡಬೇಕಾಗಿಲ್ಲ. ನನ್ನಂತ 1000 ಜನ ಲೀಡರ್ಗಳು ಹುಟ್ಟಾಕ್ಬೇಕು, ಅದು ನಿಜವಾದ ಕೆಲಸ. ಆ ಕೆಲಸದಲ್ಲಿ ನಾವು ತೊಡಗಿದ್ದೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ನನಗಿದೆ. ಹಂಗ್ ಮಾಡುವಾಗ ನಿವೇಶನ ರಹಿತ ಯಾರಿದಾರೋ ಆ ಕುಟುಂಬಗಳಿಗೆಲ್ಲ ಒಂದು ನ್ಯಾಯ ಖಂಡಿತವಾಗೂ ಸಿಗುತ್ತೆ. ಪ್ರಾಮಾಣಿಕವಾದ ಪ್ರಯತ್ನ ಪಡೋಣ. ನನಗೆ ಭರವಸೆ ಇದೆ. ನಾನು ಕೈ ಹಾಕಿದ ಕೆಲಸ ಎಲ್ಲ ಇವತ್ತು ತನಕ ಮಾಡ್ಕೊಂಡ್ ಬಂದಿದ್ದೀನಿ. ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ನ್ಯಾಯ ಕೊಡಿಸೋಣ ಆ ವಿಚಾರದ ಬಗ್ಗೆ. ಮತ್ತೆ ಜಗಳೂರು ವಿಚಾರ, ಜಗಳೂರು ಮಾರುತಿ, ನನಗೆ ಆಫೀಸರ್ ಯಾರು ಅಂತ ಆಮೇಲೆ ಹೇಳಪ್ಪ. ನನಗೆ ಆಫೀಸರ್ ಯಾರು ಅಂತ ಹೇಳು, ಅದು ತಕ್ಷಾಸ್ತಿ ಮಾಡಿಸ್ತೀನಿ ಖಂಡಿತವಾಗೂ.
ಹೇಳ್ತೀನಿ ಹೇಳ್ತೀನಿ. ಇಲ್ಲ, ಹೇಳ್ತೀನಿ ಹೇಳ್ತೀನಿ. ಓಕೆ.
ಅಲ್ಲಿ 18ಕ್ಕಿಂತ ಜಾಸ್ತಿ ಜನ, ನಾವೇ ಸ್ಟಾರ್ಟಿಂಗ್ ಹೇಳಿದ್ದು 35 ಜನಕ್ಕೆ ಕೊಡಬೇಕು ಅಂತ.
ಅದೇನ್ ಮಾಡಿದಾರೆ ಅಂದ್ರೆ, ನಿಮ್ಮ ಲೀಡರ್ಗಳಿಗೆ ಯಾರು ಯಾರು ಹೇಳಂಗಿಲ್ಲ ಅಂತ ಕೂಡ ಬೆದರಿಕೆ ಹಾಕಿದ್ದಾರೆ.
ಹೆದರಿಕೆ ಹಾಕ್ತಾರೆ, ಅವೆಲ್ಲ ಮಾಡ್ತಾರೆ. ನಾ ಮಾಡ್ತೀನಿ ತಗೊಳ್ರಿ, ನನಗೆ ಕೊಡಪ್ಪ, ನೀನು ಸಣ್ಣ ಹಿಂಟ್ ಕೊಡು, ಆ ಕೆಲಸ ಮಾಡಿಸ್ಕೊಂಡೆ ನಾವು ವಾಪಸ್ ಬರೋದು.
ಆಯ್ತಾಯ್ತು ಆಯ್ತಾಯ್ತು.
ಬರ್ತೀನಿ, ಮುಂದಿನ ವಾರ ಬರ್ತೀನಿ ನಾನು ಜಗಳೂರಿಗೆ. ಮತ್ತೆ ಈ ಸಮುದಾಯ ಭವನದ ಬಗ್ಗೆ ಕೂಡ್ಲಿಗಿಲ್ಲಿ ನಮ್ಮ ಧನಂಜಯ ಅವರು ಬಹಳ ಚೆನ್ನಾಗಿ ಸ್ಪಷ್ಟನೆ ಕೊಟ್ಟರು. ಅದಕ್ಕೆ.
ಪಡಿಸ್ತಾರೆ ಬಂಧುಗಳೇ. ಇವತ್ತು ನಮ್ಮ ಸಮಾಜ ಸದಾಶಿವ ಆಯೋಗದಿಂದ, ನಾಗಮೋಹನ್ ದಾಸರ ವರದಿಯಿಂದ ಯಾಕೆ ಹಿಂದುಳಿದಿದೆ ಅಂತ ಅನ್ನೋದಕ್ಕೆ ಅವ್ರು ಮಾಡಿರ್ತಕ್ಕಂಥ ಲೋಪದೋಷಗಳು ಇದಕ್ಕೆ ಕಾರಣಕರ್ತರು. ಅವತ್ತಿನ ಕಾಲಘಟ್ಟದಲ್ಲಿ ನಮಗೆ ಒಂದೇ ಒಂದು ಪರ್ಸೆಂಟೇಜ್ ಅನ್ನ ನಮಗೆ ಕೊರಚರಿಗೆ ಕೊರಮಿಗೆ ಕೊಡಿ ಅಂತ ಹೇಳಿದ್ರೆ, ಅವ್ರು ಇವತ್ತು ನಮ್ಮ ಪ್ರತ್ಯೇಕ 1% ಕೊಟ್ಟಿದ್ರೆ ನಮ್ಮ ಮನೆಯ ಮಕ್ಕಳುಗಳು ಒಬ್ಬ ವ್ಯಕ್ತಿಯೂ ಸಹ ಮನೆಯಲ್ಲಿ ಇರ್ತಿರ್ಲಿಲ್ಲ, ಎಲ್ಲ ನೌಕರಿ ಹೋಗೋರು ಅನ್ನೋದನ್ನ ನಾನು ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಇವತ್ತು ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಏನ್ ಮಾಡಿದ್ದಾರೆ, 5% ಅನ್ನ ಮಾಡಿದ್ದಾರೆ. ಅವ್ರು ಯಾಕೆ ಮಾಡಿದ್ರು ಅಂತಂದ್ರೆ, ನಾವು ಹೆಚ್ಚು ಹೇಳ್ಬೇಕಂದ್ರೆ ನಾವೇ ಅನ್ಟಚ್, ಮಾದಿಗಂತೂ ನಾವು ಅನ್ಟಚಬಲ್, ಮಾದಿಗಂತೂ ಅನ್ಟಚಬಲ್. ನಾವು ಮಾದು ಸಮೇತನು ಏಕೆ ಬಲಗೈ ಮತ್ತು ಎಡಗೈ ನಮ್ಮ ಆತ್ಮೀಯ ಸಮುದಾಯ ಏನಂತಾರೆ, ಕಳ್ಕೊಡ್ತ ಅಂತೇಳಿ ಮಾತಾಡ್ತಾರೆ. ಇವ್ರು ಅಂದಿ ತಿನ್ನೋನು ಅಂದಿ ತಿನ್ನೋನು ಅಂತೇಳಿ ಮಾತಾಡ್ತಾರೆ. ಆದ್ರೆ ನಾವು ನೂಲಿಯ ಚಂದಯ್ಯನವರ ವಂಶದಲ್ಲಿ ಹುಟ್ಟಿರ್ತಕ್ಕಂಥವ್ರು. ನಾವು ಲಿಂಗ ಧರಿಸ್ತಕ್ಕಂಥ ವ್ಯಕ್ತಿಗಳು. ನಾವು ಮೊಟ್ಟ ಮೊದಲ ಲಿಂಗಾಯತ ಅಂತಂದ್ರೆ ಲಿಂಗಾಯತರು, ನಾವು ಲಿಂಗಾಯತರುಗಳು ಅಂತ ಹೇಳೋದಕ್ಕೆ ಬಯಸ್ತೇನೆ ಬಂಧುಗಳೇ.
ಕರ್ನಾಟಕ ಕೊರಚ ಮಹಾಸಭಾದ ರಾಜ್ಯದ ಅಧ್ಯಕ್ಷರು, SC ST ಅಲೆಮಾರಿಗಳ ಸಮುದಾಯದ ರಾಜ್ಯದ ಅಧ್ಯಕ್ಷರಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಚಾರ ಸಮಿತಿಯಲ್ಲಿ ಬಹಳ ಸಕ್ರಿಯವಾಗಿ ದುಡಿತಾ ಇರುವಂತಹ, ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಬಗ್ಗೆ ಅತೀವವಾದಂತಹ ಪ್ರೀತಿ, ಗೌರವ, ಬದ್ಧತೆ ಇರುವಂತಹ ಗೆಳೆಯ ಆದರ್ಶ್ ಯಲ್ಲಪ್ಪನವರ ಹುಟ್ಟುಹಬ್ಬ ಇವತ್ತು. ನಾಡಿನ ವಿವಿಧ ಭಾಗಗಳಿಂದ ಜನ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಒಳಿತಾಗಲಿ, ಈ ನಾಡಿನ ಜನರ ಸೇವೆ ಮಾಡುವಂತಹ ಅವಕಾಶಗಳು ಮತ್ತೆ ಅವ್ರನ್ನ ಹುಡ್ಕೊಂಡು ಬರಲಿ, ಅವರ ಆರೋಗ್ಯ, ಆಯುಷು ಚೆನ್ನಾಗಿರ್ಲಿ ಅಂತಂದೇಳಿ ನಾನು ಆಶಿಸ್ತೇನೆ. ಶುಭಾಶಯಗಳು.
ಪ್ರಭಾವಿ ಮುಖಂಡರು ಜನ್ಮದಿನ, ಏನ್ ಹೇಳ್ತೀರಾ?
ನಮ್ಮ ಈ ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪನವರು ಇಡೀ ನಮ್ಮ ಸಮುದಾಯವನ್ನ ಎಲ್ಲ ರೀತಿಯಿಂದ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಅವರು ಎಚ್ಚೆತ್ತುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಅವ್ರಿಗೆ ಈ ಹುಟ್ಟುಹಬ್ಬದ ನಮ್ಮ ಅವ್ರ ಜನ್ಮದಿನಕ್ಕೆ ನಮ್ಮ ಇಡೀ ನಮ್ಮ ಸಮುದಾಯದ ಪರವಾಗಿ ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಇದೀವಿ. ಇನ್ನೂ ಎತ್ತರ ಮಟ್ಟಕ್ಕೆ ಅವರು ಬೆಳೀಲಿ. ಆ ಬೆಳೆಯೋಕೆ ನಾವು ಎಲ್ಲ ನಮ್ಮ ಸಮುದಾಯದವರೆಲ್ಲರೂ ಅವ್ರ ಶಕ್ತಿಯಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮನವಿ.
ಧನ್ಯವಾದ ಹೇಳ್ತೀರಾ?
ನೋಡಿ, ಮೊಟ್ಟ ಮೊದಲನೇದಾಗಿ ನನ್ನ ಜನ್ಮದಿನದ ಏನಿ ಒಂದು ಆಚರಣೆ ಪ್ರಯುಕ್ತವಾಗಿ ಇಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ರಾಜ್ಯಾದ್ಯಂತ ಇಲ್ಲಿ ಬಂದು ಸೇರಿದ್ದಾರಲ್ಲ, ಇವರಿಗೆ ನಾನು ಚಿರಋಣಿ. ಈ ಸಮುದಾಯಕ್ಕೋಸ್ಕರ ನನ್ನ ಕಡೆ ಉಸಿರಿರೋ ತನಕ ನಾನು ಹೋರಾಟ ಮಾಡ್ತಾನೆ ಇರ್ತೀನಿ ನಿರಂತರವಾಗಿ. ಸಾಕಷ್ಟು.